ಸಾಗರ ತಾಲೂಕಿನ ಸಿಗಂದೂರು ರಸ್ತೆಯಲ್ಲಿರುವ ಇಕ್ಕೇರಿ ವೃತ್ತದಲ್ಲಿ ಶ್ರೀ ಅಘೋರೇಶ್ವರ ಯುವಕ ಸಂಘದವರು ಪ್ರತಿಷ್ಠಾಪಿಸಿರುವ ವಿನಾಯಕನಿಗೆ ವಿಜೃಂಭಣೆಯಿಂದ ಗಣಪತಿ ಹವನ ನಡೆಸಲಾಯಿತು. ಕಲ್ಮನೆ ಪಂಚಾಯಿತಿ ವ್ಯಾಪ್ತಿಯ ಆದಿಶಕ್ತಿ ನಗರ, ಇಕ್ಕೇರಿ, ಚಿಪ್ಪಳಿ ಭಾಗದ ನೂರಾರು ಭಕ್ತರು ಶ್ರದ್ಧಾಭಕ್ತಿಯಿಂದ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಸಂಜೆ ದೇವರ ಸಮ್ಮುಖದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ನಮಸ್ತೆ ವೀಕ್ಷಕರೇ, ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಜೊತೆಗೆ ಈದ್ ಮಿಲಾದ್ ಹಬ್ಬನೂ ಬರ್ತಾ ಇರೋದು, ಆ ಈದ್ ಮಿಲಾದ್ ಹಬ್ಬಕ್ಕೂ ಸಹ ನನ್ನ ಹೃದಯಪೂರ್ವಕ ಶುಭಾಶಯಗಳು ಕೋರ್ತೇನೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ನವೀನ್ ಎಂ ಸಾಗರ್, ಮಕ್ಕಳ ತಜ್ಞರು, ಸಾಯಿ ಬೃಂದಾವನ ಹಾಸ್ಪಿಟಲ್, ಸಾಗರ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇದು ಹೆಣ್ಣು ಮಕ್ಕಳ ಅತ್ಯಂತ ಇಷ್ಟ ಹಾಗೂ ಪ್ರಿಯವಾಗಿರ್ತಕ್ಕಂಥ ಹಬ್ಬ. ಯಾಕೆಂದ್ರೆ ಮಲೆನಾಡಿನ ಭಾಗದಲ್ಲಿ ಮಹಿಳೆಯರು ತಮ್ಮ ಎಲ್ಲ ದೈನಂದಿನ ಆ, ಕೃಷಿ ಚಟುವಟಿಕೆಗಳನ್ನ ಮುಗಿಸಿ ತಮ್ಮ ತವರು ಮನೆಗೆ ತೆರಳಿ ಈ ಗೌರಿ ಗಣೇಶ ಹಬ್ಬವನ್ನ ಅತ್ಯಂತ ಸಡಗರ ಸಂಭ್ರಮದಿಂದ ತಮ್ಮ ಕುಟುಂಬದೊಂದಿಗೆ ಆಚರಿಸ್ತಕ್ಕಂಥ ಹಬ್ಬ.
ಸುಪ್ರಭಾತ ಮಿತ್ರಕೂಟ ಗಡಿಕಟ್ಟೆ ಹಿರೇಮನೆ ಸಂಘವು ಗಡಿಕಟ್ಟೆ ನೇತಾಜಿ ಕ್ರೀಡಾಂಗಣದಲ್ಲಿ ಆಯೋಜಿಸಿರುವ ಮೂವತ್ತೈದನೇ ವರ್ಷದ ಗಣೇಶೋತ್ಸವ ಅದ್ಧೂರಿಯಾಗಿ ನಡೆಯುತ್ತಿದೆ. ಶುಕ್ರವಾರ ವಿಶೇಷ ಪೂಜೆ, ಮಹಾಗಣಪತಿ ರಂಗಪೂಜೆ, ಅನ್ನ ಸಂತರ್ಪಣೆ ನಡೆಯಿತು. ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಯಕ್ಷಗಾನ ಪ್ರದರ್ಶನ ಭರ್ಜರಿಯಾಗಿ ನಡೆಯಿತು.
ಅಣ್ಣ, ನೀವು ಕಾರ್ಯಕ್ರಮ ನೋಡೋದು ಸಾಕು, ಹೇಳಿ ಹಿಂದೆ ಹೋಗು ಅಂತ ಹೇಳಿ ಹಿಂದೆ ಆಟಕ್ಕೆ ಕೊಡೋದು ನಾನು ಒಳ್ಳೆ ಗೌರವದಲ್ಲೇ ಕೊಟ್ಟು ನಾವು ಗೌರವ ತಗೊಂಡು ಸೀದಾ ಮನೆ ಹೋಗ್ತಾ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಅಧ್ಯಕ್ಷರು, ಆಡಳಿತ ಮಂಡಳಿ ಪದಾಧಿಕಾರಿಗಳು, ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿ ವರ್ಗ, Royal Primary School, Talaguppa, Sagara taluk.
ಆ ಮಾಗಣಪತಿಯು ಎಲ್ಲ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಸಕಲ ಸಮೃದ್ಧಿಯನ್ನು ಕೊಡಲಿ. ಅವರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣಲಿ. ಆ ಕುಟುಂಬ ಸಂತೋಷವಾಗಿರುವಂತೆ ಆ ಗೌರಿ ಗಣಪತಿ ಆಶೀರ್ವಾದ ನಿರಂತರವಾಗಿ ಇರಲಿ ಅಂತ ಹೇಳ್ತಾ ನಮಸ್ಕಾರಗಳೆಲ್ಲರಿಗೂ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ರಾಘವೇಂದ್ರ ಆರ್, ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಯಡಜೆಗಳ ಮನೆ, ಸಾಗರ, ಶಿವಮೊಗ್ಗ.
ಸಾಗರ ವಕೀಲರ ಸಂಘದ ಮೊದಲನೇ ವರ್ಷದ ಗಣೇಶೋತ್ಸವದ ರಾಜಬೀದಿ ಮೆರವಣಿಗೆ ಸಾಗಿ ಬರ್ತಾ ಇದೆ.
ಕರಿಕೋಟು ಧರಿಸಿ ನಿತ್ಯವೂ ನ್ಯಾಯಾಲಯದಲ್ಲಿ ವಾದ ವಿವಾದ ಮಂಡಿಸುತ್ತಿದ್ದ ವಕೀಲರಿಂದು ಕೇಸರಿ ಶಾಲು ಹೊದ್ದು ಗಣಪತಿ ಬಪ್ಪ ಮೋರ್ಯ ಎಂದು ಘೋಷಣೆ ಕೂಗುತ್ತಾ ರಸ್ತೆಯಲ್ಲಿ ಹೆಜ್ಜೆ ಹಾಕಿದರು. ಇದು ಸಾಗರ ವಕೀಲರ ಸಂಘದ ನೂತನ ಕಟ್ಟಡದಲ್ಲಿ ಪ್ರತಿಷ್ಠಾಪಿಸಿದ್ದ ಮೊದಲ ವರ್ಷದ ಗಣೇಶೋತ್ಸವ ವಿಸರ್ಜನೆಯಲ್ಲಿ ಕಂಡುಬಂದ ದೃಶ್ಯ. ನಗರ ಪ್ರಮುಖ ರಸ್ತೆಗಳಲ್ಲಿ ನಡೆದ ರಾಜಬೀದಿ ಮೆರವಣಿಗೆಯಲ್ಲಿ ನೂರಾರು ವಕೀಲರು ಪಾಲ್ಗೊಂಡಿದ್ದರು. ದೇವರ ಭಕ್ತಿಗೀತೆಗಳಿಗೆ ಖುಷಿಯಿಂದ ಹೆಜ್ಜೆ ಹಾಕಿ ಸಂಭ್ರಮಿಸಿದರು.
ನಾಡಿನ ಸಮಸ್ತ ಭಕ್ ಜನರಿಗೂ ಮತ್ತು ಭಕ್ತಾದಿಗಳಿಗೂ ಶ್ರೀ ಗೌರಿ ಗಣಪತಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾಡಿನ ಸಮಸ್ತ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಐಶ್ವರ್ಯ, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಡಲಿ ಅಂತ ನಾನು ಆ ಗಣೇಶನಲ್ಲಿ ಮತ್ತು ಗೌರಿಯಲ್ಲಿ ಬೇಡ್ಕೊಳ್ತೀನಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲ್ತೇಶಪ್ಪ, ಅಧ್ಯಕ್ಷರು, ಸಾಗರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ.
ನಾಡಿನೆಲ್ಲೆಡೆ ಗಣೇಶ ಚತುರ್ಥಿ ಹಬ್ಬದ ಆಚರಣೆ ವಿಜೃಂಭಣೆಯಿಂದ ನಡೆಯುತ್ತಿದೆ. ಆದರೆ ಕೆಲ ಪ್ರದೇಶದಲ್ಲಿ ವಿಸರ್ಜನಾ ಸಮಾರಂಭ ಆಯೋಜಿಸುವಾಗ ಅನಾಹುತ ಸಂಭವಿಸಿರುವ ವರದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಸಾಗರದ ಗಣಪತಿ ಕೆರೆಯಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ವತಿಯಿಂದ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಲಾಗಿದೆ. ಸರ್ಕಾರ ಮತ್ತು ಸ್ಥಳೀಯ ಆಡಳಿತ ಮಾಡಬೇಕಾಗಿದ್ದ ಮುಂಜಾಗ್ರತಾ ಕ್ರಮಗಳನ್ನು ಈಗ ವಿಶ್ವ ಹಿಂದೂ ಪರಿಷತ್ ಮಾಡಿದೆ. ಸಾಗರ ನಗರದಲ್ಲಿರುವ ಗಣಪತಿ ಕೆರೆಯಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ನೂರಾರು ಸಾರ್ವಜನಿಕ ಹಾಗೂ ವೈಯಕ್ತಿಕ ಗಣಪತಿ ವಿಸರ್ಜನೆ ಮಾಡಲಾಗುತ್ತಿದೆ. ಈ ವೇಳೆ ಸಂಭವಿಸಬಹುದಾದ ಅವಘಡ ತಡೆಯುವ ಉದ್ದೇಶದಿಂದ ಕೆರೆಯಲ್ಲಿ ಜೀವರಕ್ಷಕ ಸಾಮಗ್ರಿಗಳನ್ನು ಇಡಲಾಗಿದೆ. ಬಜರಂಗ ದಳದ ಕಾರ್ಯಕರ್ತರು ಶುಕ್ರವಾರ ಸಂಜೆ ವೇಳೆಗೆ ಗುಣಮಟ್ಟದ ಟ್ಯೂಬ್ಗಳನ್ನು ಕೆರೆಯ ದಡದಲ್ಲಿ ಇಟ್ಟು ಬಂದಿದ್ದಾರೆ. ಇದೇ ವೇಳೆ ಗಣಪತಿ ವಿಸರ್ಜನೆಗೆ ಬರುವವರು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಅವರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಜರಂಗ ದಳದ ಜಿಲ್ಲಾ ಸಂಯೋಜಕರಾದ ಸಂತೋಷ್ ಶಿವಾಜಿ, ಪ್ರಮುಖರಾದ ಸುನಿಲ್ ರುದ್ರಪ್ಪ, ನವೀನ್ ಯಳವರಸೆ, ಸೋಮು ಅಮಟೆಕೊಪ್ಪ, ನಗರ ಸಂಯೋಜಕರಾದ ಪ್ರವೀಣ್ ಶೇಟ್, ನಿತೀಶ್, ಅರುಣ್ ಎಸ್ ಎನ್ ನಗರ ಮೊದಲಾದ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.